ಚಟುವಟಿಕೆಗಳಲ್ಲಿ ನಾವು ಕ್ಲಬ್ನಲ್ಲಿ ಬೇರೆ ಸಾಂಸ್ಕೃತಿಕ ಕಾರ್ಯಕ್ರಮ, ಒಬ್ರಿಗೊಬ್ರು ಗ್ಯಾದರಿಂಗ್ ಮಾಡೋದು, ಮೀಟಿಂಗ್ ಆಗೋದು ಇರ್ತದೆ ಇಲ್ಲಿ. ಈ ರೀತಿ ಅನೇಕ ಕಾರ್ಯಕ್ರಮಗಳ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಾವು ಇಲ್ಲೆಲ್ಲ ಮಾಡ್ತಾ ಇರ್ತೇವೆ ನಾವು. ಈ ಕ್ಲಬ್ಬಿಗೆ ಒಂದು ದೊಡ್ಡ ಹಿಸ್ಟ್ರಿ ಇದೆ, ತಮಗೆಲ್ಲ ಗೊತ್ತಿರೋದು. 1899ರಲ್ಲಿ ಬ್ರಿಟಿಷ್ ಇದ್ದಾಗಿಂದ ಇದು ಕ್ಲಬ್ ಇದೆ. ಇದು 1899ರಲ್ಲಿ ಆದಂಥ ಕ್ಲಬ್ ಇದು. ಈ ಕ್ಲಬ್ದ ಆಕ್ಟಿವಿಟೀಸ್ ಆಗಾಗಲಿ ನಮ್ಮ ಮುಂದಿನ ಈಗ ಚೇರ್ಮನ್ ಇದ್ದಾರೆ, ಆಕ್ಟಿವಿಟಿ ಚೇರ್ಮನ್ಸು ವಿಜಯ್ ಹಟ್ಟಿಹೊಳಿ ಅಂತ ಹೇಳಿ, ಇವೆಂಟ್ ಚೇರ್ಮನ್ನು, ಎಂಟರ್ಟೈನ್ಮೆಂಟ್ ಚೇರ್ಮನ್ನು, ಅವ್ರು ಸ್ವಲ್ಪ ಇದ್ರ ಬಗ್ಗೆ ತಾವು ಹೇಳಿದ್ರೆ ಚೆನ್ನಾಗಿತ್ತು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಚೇರ್ಮನ್ ಅಂತ ಹೇಳಿ ಅಧ್ಯಕ್ಷ ನಮಗೆ ಜವಾಬ್ದಾರಿ ಒಪ್ಪಿಸಿದಾರೆ. ಈ 125 ಇಯರ್ಸ್ ನಾವು ಹಮ್ಮಿಕೊಂಡಿದ್ರಾಗ ಅಧ್ಯಕ್ಷ ಹೇಳಿದಂಗೆ ಸಾಕಷ್ಟು ನಾವು ಚಟುವಟಿಕೆ ಮಾಡೇ ಮಾಡಾಕ್ತೀವಿ. ಇದ್ರ ಅಂಗವಾಗಿ ನಾವೇನ್ ಮಾಡಿದ್ವಿ ಅಂದ್ರೆ, ಮೊನ್ನೆ ಗಾಯತ್ರಿ ತಪೋವನ ಭೂಮಿದಾಗ health checkup camp ಇಟ್ಟಿದ್ವಿ ರೀ. ಸುಮಾರು 2000 ಜನಕ್ಕೆ ಅದು ಬೆನಿಫಿಟ್ ಆತ. ಈ ಹೆಲ್ತ್ ಕ್ಯಾಂಪ್ ನಾವು ರೋಟರಿ ವಿವಿಧ ಹುಬ್ಬಳ್ಳಿ ನಾರ್ತ್ ಮತ್ತು ಹಾಗೂ ಇತರ ರೋಟರಿಯಿಂದ ನಾವು ಕೈಗೂಡಿ ಮಾಡಿದ್ವಿ. ಸುತ್ತಮುತ್ತ ಒಂದು 20 ಹಳ್ಳಿಗೆ ನಾವು ಹೆಲ್ತ್ ಕ್ಯಾಂಪ್ ಮಾಡಿದ್ವಿ. ಈ ಹೆಲ್ತ್ ಕ್ಯಾಂಪ್ ವಿಶೇಷ ಏನಂತಂದ್ರೆ, ನಮ್ಮ ರೋಟರಿ ಒಂದು ಕ್ಯಾನ್ಸರ್ ಚೆಕಿಂಗ್ ಬಸ್ ಮಾಡಿಸಿದೇವೆ ನಾವು. ಅಂದ್ರೆ ಕ್ಯಾನ್ಸರ್ ಡಿಟೆಕ್ಷನ್ ಸೆಂಟರ್ ಬಸ್ ಮಾಡಿದೇವೆ. ಯಾರು ಇನಿಷಿಯಲ್ ಸ್ಟೇಜ್ ಕ್ಯಾನ್ಸರ್ ಇರ್ತೈತಿ, ಬಹಳ ಮಂದಿ ಗುರುತಿರುವುದಿಲ್ಲ ಪಾಪ. ಅದು ಫೈನಲ್ ಸ್ಟೇಜ್ ಬಂದಾಗ ಗುರುತಾಕೈತಿ. ಸೊ ಆ ಇನಿಷಿಯಲ್ ಸ್ಟೇಜ್ ಕಂಡು ಹಿಡಿಯುವ ಸಂಬಂಧ ಒಂದು ರೋಟರಿಯಿಂದ ಬಸ್ ಮಾಡಿದ್ವಿ ನಾವು. ಆ ಸುತ್ತಮುತ್ತ ಹಳ್ಳಿಗೆ ನಾವು ತಪಾಸಣೆ ಮಾಡಿದ್ವಿ. ಸುಮಾರು ಜನಕ್ಕೆ ಅದು ಬೆನಿಫಿಟ್ ಆಗೈತಿ. ಅದಲ್ದ ಹಲ್ಲಿನ ಚೆಕ್ ತಪಾಸಣೆ, ಆಮೇಲೆ ಕಣ್ಣಿನ ತಪಾಸಣೆ, ಜನರಲ್ ಶುಗರ್, ಡಯಾಬಿಟಿಸ್ ಎಲ್ಲ ಚೆಕ್ ಮಾಡಿಸಿದ್ವಿ. ಹೆಲ್ತ್ ಕ್ಯಾಂಪ್ ರೆಗ್ಯುಲರ್ ಮಾಡೇ ಮಾಡ್ತಿದ್ದೀವಿ. ಮತ್ತು ಇದೇ ಅಂಗವಾಗಿ ನಾವು ಪರಿಸರ ಸಂಬಂಧ ರುಟ್ಟು ಬೆಟ್ಟದಲ್ಲಿ 125 ಹಣ್ಣಿನ ಗಿಡ ಹಚ್ಚಿದ್ವಿ. ಆ 125 ಆನಿವರ್ಸರಿಗೆ ಕೋಇನ್ಸೈಡ್ ಆಗುವಂಗ ನಮ್ಮ ವಿಜಯಕುಮಾರ್ ಗುಡ್ಡದ ನೇತೃತ್ವದಾಗ 125 ಹಣ್ಣಿನ ಗಿಡ ಹಚ್ಚಿದ್ವಿ. ಅಲ್ಲಿ RF ಅವರು ತುಂಬಾ ನಮ್ಗೆ ಸಪೋರ್ಟ್ ಕೊಟ್ಟರು. ಅದು JCB ಹಚ್ಚಿ ಎಲ್ಲ ಮಾಡೇವಿ. ಪ್ಲಸ್ ಅಲ್ಲಿ ಈಗ ಮುಂದಿನ ಬರೋ ದಿವಸನಾಗ ಅದಕ್ಕೆ ಡ್ರಿಪ್ ಇರಿಗೇಷನ್ ಸಿಸ್ಟಮ್ ಮಾಡಕ್ ಮಾಡಿದ್ವಿ. ಗಿಡ ಹಚ್ಚಿ ಉಪಯೋಗ ಆಗಲ್ಲ, ಅವ್ರು ಕಂಟಿನ್ಯೂಸ್ ಆಗಿ ಬೆಳಿಬೇಕ. ಬಹಳಷ್ಟು ಮಂದಿ ಏನ್ ಮಾಡ್ತಾರೆ, ಫೋಟೋ ಸಂಬಂಧ ಗಿಡ ಹಚ್ತಾರ, ಮುಂದೆ ಅವ್ರು ಪಾಪ ಅದನ್ನ ನಿರ್ಲಕ್ಷ್ಯ ಮಾಡ್ತಾರೆ. ಹಂಗ ಆಗಬಾರ್ದು ಅಂತ ತಿಳ್ಕೊಂಡು ನಾವು ರೋಟರಿ ಕ್ಲಬ್ ಮತ್ತೆ ರೋಟರಿ ಕೈಗೂಡಿ ಅದಕ್ಕೆ ಡ್ರಿಪ್ ಇರಿಗೇಷನ್ ಸಿಸ್ಟಮ್ ಮಾಡಕತ್ತೀವಿ ಸದ್ಯದಾಗ. ಇದಲ್ಲದೆ ನಮ್ಮ ಜಿಮ್ಖಾನ ಕ್ಲಬ್ ಸ್ಪೋರ್ಟ್ಸ್ ಆಕ್ಟಿವಿಟೀಸ್ ನಲ್ಲಿ ಬಹಳ ತುಂಬಾ ಇದಿದೆ. ಹಾಗಾಗಿ ನಾವು ಬಿಲಿಯರ್ಡ್ಸ್ ಸ್ಪೋರ್ಟ್ಸ್ ನಡೆಸಿದ್ವಿ, ನಮ್ಮ ಮೆಂಬರ್ಸಿಗೆ ಸ್ನೂಕರ್ಸ್ ಮಾಡಿಸಿದ್ವಿ. ಮಕ್ಕಳಿಗಾಗಿ ಸೆಪರೇಟ್ ಕಾರ್ಯಕ್ರಮ ಇಟ್ಟಿದ್ವಿ, ಚೆಸ್, ಕ್ಯಾರಮ್ ಅವ್ರ ಮಕ್ಕಳ ಸಂಬಂಧ ಇಟ್ಟಿದ್ವಿ. ಲೇಡೀಸ್ಗೂ ಅವ್ರ ಸ್ಪೋರ್ಟ್ಸ್ ಇಟ್ಟಿದ್ವಿ ನಾವು ಅವ್ರಿಗೆ. ಹೊಳ್ಳಿ ನಾವು ನಮ್ಮ ಸಂಸ್ಥೆಯಿಂದ ನಮ್ಮ ಇನ್ನೊಂದು ಸಂಸ್ಥೆ ಉತ್ತರ ಕರ್ನಾಟಕ ಸಣ್ಣ ಕೈಗಾರಿಕಾ ಸಂಘ ಅಂತ ಇದೆ. ಅಲ್ಲಿ.